ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಮೃತ್ ಯಡವಣ್ಣವ್ರು, TechScience Kannadaದಿಂದ. ಓಕೆ, welcome. ನೀವೆಲ್ಲ ತಮ್ಮನೇಲಿ ನೋಡಿದಂಗೆ Technology ನಮ್ಮ ಡೈಲಿ ಲೈಫಲ್ಲಿ ಏಕೆ ಮುಖ್ಯ ಅಂದರೆ, ನಮ್ಮ ಜೀವನದಲ್ಲಿ ಏಕೆ ಮಹತ್ವದ ಪಾತ್ರ ವಹಿಸುತ್ತೆ ಎಂಬ ಈ ಟಾಪಿಕ್ ಬಗ್ಗೆ ಈ ದಿನ ನಾನು ನಿಮ್ಮ ಮುಂದೆ ವಿಷಯ ಬಿಚ್ಚಿಡಲು ಹೊಂಟಿದ್ದೀನಿ. Technology ಅಂದ್ರೆ 90% ಜನದಲ್ಲಿ ಮೈಂಡಲ್ಲಿ ಬರುವುದು ರೋಬೋಟಿಕ್, AI, ಆಮೇಲೆ ಕಂಪ್ಯೂಟಿಂಗ್, ಇವೆಲ್ಲ ಮೈಂಡಲ್ಲಿ ಬರುತ್ತೆ. ಇದೇ Technology ಅಲ್ಲ ನಾನು ಹೇಳ್ತಾ ಇರೋದು, ಇದೇ Technology ಅಲ್ಲ. ಈ ಬರುವಂತಹ ನಿಮ್ಮ ಮೈಂಡಲ್ಲಿ ಬರುವಂತಹದ್ದು ಇದೇನು ಕಾನ್ಸೆಪ್ಟ್ ಇದೆಯಲ್ಲ, ಇದೊಂದು Technologyಯ ಪಾರ್ಟ್ ಆಗಿರುತ್ತೆ. ಇದೇ ಹೋಲ್ Technology ಆಗಿರ್ತಲ್ಲ. ಓಕೆ, ಇದು ಕ್ಲಿಯರ್ ಮಾಡ್ಕೊಂಡು ಈಗ ನೆಕ್ಸ್ಟ್ ಬರೋಣ. Technology ಏಕೆ ನಮ್ಮ ಜೀವನದಲ್ಲಿ ಮುಖ್ಯ, ಆಮೇಲೆ ಎದಕ್ಕೆ ಹತ್ರ ಮಹತ್ವ ಪಾತ್ರ ಇದೆ. Technology ಎದಕ್ಕೆ ಮುಖ್ಯ ಅಂದರೆ, ಈಗ Technology ಅಂದರೆ ಹೇಳ್ಬೇಕಂದ್ರೆ, ಈಗ ಬರುವಂಥ ದಿನಮಾನಗಳಲ್ಲಿ ಮಾನವರ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಕಾಂಪಿಟೇಷನ್ ಕೂಡ ಜಾಸ್ತಿ ಆಗ್ತದೆ. ಈ ಬರುವಂಥ ದಿನಗಳಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗೋದ್ರಿಂದ ಮಾನವನ ಉಳಿಕೆಯಾಗಿ ತನಗಿರುವಂಥ ಕಂಪ್ಯಾರಿಸನಲ್ಲಿ ಬೇರೆದವ್ರಿಗಿಂತ ತನ್ನ ಕಡೆ ಸ್ಕಿಲ್ ಜಾಸ್ತಿ ಇರಬೇಕಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಅವನಿಗಿಂತ ಸ್ವಲ್ಪ ಜಾಸ್ತಿ ಇಂಪ್ರೂವ್ ಆಗ್ಬೇಕಂದ್ರೆ ಸ್ಕಿಲ್ ಜಾಸ್ತಿ ಇರಬೇಕು. ಆ ಸ್ಕಿಲ್ಗಳನ್ನು ಕಲಿಬೇಕಂದ್ರೆ ಜಾಸ್ತಿ ಟೈಮ್ ಇರಬೇಕು. ಜಾಸ್ತಿ ಟೈಮು ಎಫೆಕ್ಟಿಂದ ಕಲಿತ್ರೆ ಸ್ಕಿಲ್ಗಳು ತನ್ನ ಪಾಲಾಗುತ್ತೆ. ಆ ಸ್ಕಿಲ್ಗೆ ಟೈಮ್ ಕೊಡಬೇಕಂದ್ರೆ ಮಾಡುವಂಥ ಡೈಲಿ ಕೆಲಸಗಳನ್ನು ಸ್ವಲ್ಪ ಲಘುಟು ಮುಗಿಸ್ಬೇಕು, ಆಮೇಲೆ ಸ್ವಲ್ಪ ಟೈಮಲ್ಲಿ ಮುಗಿಸ್ಬೇಕು. ಆ ಮಾಡುವಂಥ ಕೆಲಸ ಸ್ವಲ್ಪ ಟೈಮಲ್ಲಿ ಮುಗಿಸ್ಬೇಕಂದ್ರೆ ಈ ಬರುವಂಥ Technologyಗಳು ಬಹಳ ಮುಖ್ಯವಾಗಿರುತ್ತೆ, ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಒಂದೇ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ಈಗ ಆನ್ಲೈನ್ ಬ್ಯಾಂಕಿಂಗ್ ಇರುತ್ತೆ. ಎಷ್ಟೋ ಜನ ಪೈಲ್ ನೀವು ನೋಡಿರ್ತೀರ, ನೀವು ಸಣ್ಣಗಿರುವಾಗ, ಚಿಕ್ಕವ್ರು ಇರುವಾಗ ಬ್ಯಾಂಕ್ ಅಂದರೆ ಹೋಗ್ಬೇಕು, ಇನ್ ಕೊಡ್ಬೇಕು, ಪಾಸ್ಬುಕ್ ಕೊಡಬೇಕು, ಆಮೇಲೆ ಅದನ್ನ ಕ್ಯಾಶ್ ಚೆಕ್ ಮಾಡ್ಕೊಂಡು, ಆಮೇಲೆ ಹತ್ರಕ್ಕೆ ಒಂದು ಚೆಕ್ ಬರೋದು, ವಿಡ್ರಾಲ್ ಮಾಡ್ಕೊಂಡು ಹೊಳ್ಳಿ ಮನೆಗೆ ಬರೋಕೆ, ಸೇಫ್ಟಿ ರೊಕ್ಕಕ್ಕೆ ಸೇಫ್ಟಿ ನೋಡಬೇಕು, ಇವೆಲ್ಲ ಇರ್ತಿದ್ವು. ಈಗ ಹಾಗಿಲ್ಲ. ಜಸ್ಟ್ ಒಂದು ನೀವು ಏನಾರ ತೊಗೋಬೇಕಂದ್ರೆ ನೀವು ಅಂಗಡಿಗೆ ಹೋಗಿ ಜಸ್ಟ್ ನೀವು ಒಂದು ಫೋನ್ ಯಾವುದೋ ಒಂದು ಆನ್ಲೈನ್ ಬ್ಯಾಂಕಿಂದ ಅಮೌಂಟನ್ನು ಬ್ಯಾಂಕ್ ಟು ಬ್ಯಾಂಕ್ ಟ್ರಾನ್ಸ್ಫರ್ ಮಾಡ್ಕೋಬೋದು. ಅವ್ರು ನಿಮ್ಮ ಬ್ಯಾಂಕಿಂದ ಅವ್ರ ಬ್ಯಾಂಕಿಗೆ ಹೀಗೆಲ್ಲ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೇಫ್ಟಿ ಕೂಡ ಎಲ್ಲ ಪ್ರತಿ ಒಂದೊಂದು ವಿಷಯದಲ್ಲೂ ನಿಮಗೆ ಈಗ ಬರುವಂಥ Technologyಗಳು ತುಂಬ ಹೆಲ್ಪ್ ಮಾಡ್ತಾಯಿದೆ. ಆಮೇಲೆ ತುಂಬ ನಿಮ್ಮ ಟೈಮನ್ನು ಉಳಿಸ್ತಾ ಇದೆ. ಮುಂದೆ ಆ ಉಳಿದಂಥ ಟೈಮನ್ನು ನೀವು Technology ಕಲಿಯೋದಾಗಿರ್ಬೋದು, ನಿಮ್ಮ ಸ್ಕಿಲ್ ಕಲಿಯೋದಾಗಿರ್ಬೋದು, ನೀವು ಯಾವುದೋ ಒಂದು ವಿಷಯದಲ್ಲಿ ಹಾಕಿದರೆ ಈ ಬರುವಂಥ ದಿನಗಳಲ್ಲಿ ನೀವು ಕಾಂಪಿಟೇಟಿವ್ ಚೆನ್ನಾಗಿ ಕಲ್ತದನ್ನ ಕಾಂಪಿಟೇಟಿವ್ ಆಗಿ ನೀವು ಅಂದರೆ ನಿಮ್ಗೆ ಅಂದ್ಕೊಂಡಿರೋ ಗುರಿಗೆ ಸಾಧಿಸೋಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲ ಮಾಡ್ಬೇಕಂದ್ರೆ ನಮ್ಗೆ Technology ಬಹಳ ಮುಖ್ಯ. ಈಗ Technology ಅಂದ್ಗಟ್ಲೆ ಒಂದೇ ಫೀಲ್ಡಲ್ಲಿ ಅಂತ ಹೇಳೋಕ್ಕಾಗಲ್ಲ. Technology ಈಗಿರುವ ದಿನಮಾನದಲ್ಲಿ ಪ್ರತಿ ಒಂದೊಂದು ಫೀಲ್ಡಲ್ಲೂ Technology ಹರಡಿದೆ. ಈಗ ಎಲ್ಲೂ ಒಂದು ಯಾವುದೋ ಒಂದು ಸ್ಕೂಲ್ ಎಜುಕೇಷನ್ ತಗೋರಿ, ಈಗ ಎಜುಕೇಷನದಲ್ಲಿ ಪ್ರತಿಯೊಂದು, ಈಗ ಅವಾಗೆಲ್ಲ ಏನಾಕಿತ್ತು, ಟಾಪ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಜಾಯ್ನ್ ಆದವರಿಗೆ ಟಾಪ್ ಇದು ಸಿಗ್ತಿತ್ತು ಎಜುಕೇಷನು. ಈಗ ಹಾಗಿಲ್ಲ. ಈಗ ಒಂದು ಪ್ಲ್ಯಾಟ್ಫಾರ್ಮ್ ಹೇಳ್ಬೇಕಂದ್ರೆ ಯೂಟ್ಯೂಬೇ ತಗೊಳ್ಳಿ. ಯೂಟ್ಯೂಬ್ದಿಂದ ಎಲ್ಲರಿಗೂ ಟಾಪ್ ಎಜುಕೇಷನ್ ಸಿಗ್ತಾ ಇದೆ. ಅಂದರೆ ಟಾಪ್ ಅವನು ಸರ್ಚ್ ಮಾಡ್ಕೊಂಡು ಅದರಲ್ಲಿ ಕಂಟೆಂಟ್ ಯಾರಾದರೆ ನನಗೆ ಕಲಿಯುವ ಆಸಕ್ತಿ, ಯಾರಾದರೂ ಕಲಿಯೋ ಹಸಿವು ಇದ್ದವ್ರಿಗೆ ಸಿಕ್ಕೇ ಸಿಗುತ್ತೆ, ಅವರು ಕಲಿತೇ ಕಲಿತಾರೆ. ಪೈಲ್ ಹಾಗಿರ್ತಿರ್ಕಿಲ್ಲ, ಬುಕ್ ಸಿಗ್ತಾ ಇತ್ತು, ಆ ಥರ ಬುಕ್ ಎಕ್ಸ್ಪ್ಲೇನ್ ಇಲ್ಲ, ಅದು ಬರ್ದಿರುವಂಥದ್ದು ತಿಳಿತಿರ್ಕಿಲ್ಲ. ಈಗ ಏನಿಲ್ಲ, ಭಾಳ ಈಸಿ ಮಾಡಿಬಿಟ್ಟಾರೆ. ಆಮೇಲೆ ಎಜುಕೇಷನು ಎಲ್ಲರ ಪಾಲಾಗ್ತಾ ಇದೆ. ಯಾರಿಗೆ ಹಸಿವಿದೆ ಅವ್ರಿಗೆ ಖಂಡಿತ ಶಿಕ್ಷಣ ಸಿಗ್ತಾ ಇದೆ. ಆಮೇಲೆ ಈ ಪ್ರತಿ ಒಂದೊಂದು ಫೀಲ್ಡಲ್ಲಿ Technology ಆಗಿದೆ. ಆಮೇಲೆ ಈ Technology ಜೊತೆ ನಾವು ಹೊಂದ್ಕೊಂಡೇ ಹೋಗಬೇಕು. ಅದರಿಂದ ನಮ್ಮ ಲೈಫು, ನಮ್ಮ ಜೀವನ ಇನ್ನೂ ಉತ್ತಮ ಆಗುತ್ತೆ, ಇನ್ನೂ ಹೆಚ್ಚಿನ ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಇನ್ನೂ ವ್ಯಕ್ತಿತ್ವವನ್ನು ಗುರುತಿಸೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ದಿನ ವಿಡಿಯೋವನ್ನು, ಅಂದರೆ ಈ ದಿನ ಟಾಪಿಕನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾದರೂ ಸ್ವಲ್ಪ ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಟ್ಟು, ಆಮೇಲೆ ಇನ್ನೂ ನೋಡುವ ನನ್ನ ವೀಕ್ಷಕರಿಗೆ ಎಲ್ಲರಿಗೂ ಆ ಮಾಹಿತಿಯನ್ನು ಸಿಗಲಿ ಅಂತ ಹೇಳ್ತಾ, ಆಮೇಲೆ ನಾನು ಈ ದಿನದ್ದು ಫಸ್ಟ್ ವಿಡಿಯೋ ನಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಕಮೆಂಟ್ ಮೂಲಕ ತಿಳಿಸ್ಕೊಟ್ಟು, ಆಮೇಲೆ ಮುಂದೆ ಬರುವಂಥ ವಿಡಿಯೋಗಳು ಹೀಗೆ ರೀತಿ ಇದೇ ರೀತಿ ಸಪೋರ್ಟ್ ಮಾಡಿ. ಆಮೇಲೆ ಏನಾದರೂ ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮತ್ತು ಇನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ. Thank you.